ಗೋವಾ ನೋಡಿ, ಕಲಂಗುಟ್ ಬೀಚ್ ಸಮೀಪ ಇದ್ದೇವೆ ನಾವು. ಗೋವಾ ತುಂಬ ಮಂದಿ ಬರ್ತಾ ಹೋಗ್ತಾ ಇದ್ದಾರೆ. ಇಲ್ಲಿ ತುಂಬ ಇಲ್ಲಿ ಎಂಜಾಯ್ ಮಾಡುವಂಥ ಪ್ಲೇಸ್. ಭಾರಿ ಜಾಗ್ರತೆಯಲ್ಲಿ ವ್ಯವಹಾರ ಮಾಡಬೇಕು ಇಲ್ಲಿ ಗೋವಾದಲ್ಲಿ. ಎಲ್ಲಿ ಏನು ಮಾಡ್ತಾರೆ ಅಂತ ಗೊತ್ತಾಗೋದಿಲ್ಲ ನೋಡಿ. ಫುಲ್ ಒಳ್ಳೆ ಪ್ಲೇಸ್ ಮಾತ್ರ, ಎಂಜಾಯ್ ಮಾಡಲಿಕ್ಕೆ ಒಳ್ಳೆಯದು. ದುಡ್ಡಿರಬೇಕು ಮಾತ್ರ ಕಿಸೆಯಲ್ಲಿ ತುಂಬ. ನೋಡಿ, ಇಲ್ಲಿ ಎಲ್ಲ ಕೂತ್ಕೊಳ್ಬೋದು ನಮಗೆ. ಎಣ್ಣೆ ಎಲ್ಲ ಇದ್ದರೆ, ಡ್ರಿಂಕ್ಸ್ ಎಲ್ಲ ಇದ್ದರೆ ಇಲ್ಲಿ ತೆಗೆದು ಕುಡಿಬೋದು. ಯಾಕಂದರೆ ಅವರೇ ಸಪ್ಲೈ ಮಾಡ್ತಾರೆ ತಿಂಡಿ, ಎಣ್ಣೆ ಮತ್ತು non veg item, food item ಎಲ್ಲ ಇದೆ ಇಲ್ಲಿ. ಆದರೆ ಒಂದು ಕಂಡೀಷನ್, ಮೊದಲು ನಿಮ್ಮನ್ನು ಫ್ರೀಗಾಗಿ ಅಲ್ಲಿ ಕೂತ್ಕೊಳ್ಳಿ ಅಂತ ಕರೀತಾರೆ. ಆಮೇಲೆ ಮಿನಿಮಮ್ ಆದರೆ 500 ರೂಪಾಯಿದಾದರೂ ಏನಾದರೂ ಅವ್ರದ್ದು ಫುಡ್ ತಗೊಳ್ಬೇಕಂತೆ. ಇಲ್ಲದಿದ್ದರೆ ಓಡಿಸ್ತಾರೆ, ನಾಯಿಯನ್ನು ಓಡಿಸಿದಾಗೆ ಓಡಿಸ್ತಾರೆ ಅಷ್ಟೇ. ತುಂಬ ಮಂದಿ ಇದ್ದಾರೆ ನೋಡಿ ಇಲ್ಲಿ. ಕನ್ನಡ ಬಾವುಟದಾಗೆ ಕಾಣ್ತಾ ಉಂಟು. ಅಂದರೆ ಇದು ಕನ್ನಡ ಬಾವುಟ ಅಂತ ಗೊತ್ತಿಲ್ಲ, ಕನ್ನಡ ಬಾವುಟ ಇರ್ಬೋದು. ಈಗ ಕನ್ನಡ ಬಾವುಟ ಉಲ್ಟಾ ಪಲ್ಟಾ ಹಾಕಿದ್ದಾರೆ ಆ್ಯಕ್ಚುಲಿ. ಅದು ಅವರದ್ದು ಏನಾದರೂ ಬೇರೆ ಏನಾದರೂ ಬಾವುಟ ಇರ್ಬೋದು. ನೋಡಿ, ಇದು ನಿಂತದೊಂದು ಬಾವುಟ. ಮತ್ತು ನೋಡಿ, ಅಲ್ಲೊಂದು ಬಾವುಟ ಉಂಟು ನೋಡಿ. ಇದು ಕನ್ನಡದ ಬಾವುಟವನ್ನು ಉಲ್ಟಾ ಹಾಕಿದ ಹಾಗೆ ಉಂಟು. ಅದು ನಮಗೆ ಗೊತ್ತಿಲ್ಲ ಅದೆಂತ ಅಂತ, ಅದರ ಬಗ್ಗೆ ಮಾಹಿತಿ ಇಲ್ಲ. ನೋಡಿ, ಅಲ್ಲಿ ಇದ್ದಾರೆ ತುಂಬ ಮಂದಿ. ಇಲ್ಲಿನ ಫುಲ್ ಅವರಲ್ಲಿ ಇದು ಹಡಗ ಇದುಂಟು, ಬೋಟ್ ಚಿಕ್ಕದೊಂದು. ಅದರಲ್ಲಿ ಸ್ವಲ್ಪ ಹಣ ಕೊಟ್ಟರೆ ನೀವು ಓಡ್ಬೋದು, ಅದರಲ್ಲಿ ಜಾಲಿ ಮಾಡ್ಬೋದು. ಅಲ್ಲಿವರೆಗೆ ಹೋಗ್ಬೋದು. ನೋಡಿ, ಸಮುದ್ರ ಫುಲ್ಲು ನೋಡಿ, ಬೀಚ್. ಫುಲ್ ವ್ಯೂ ತೋರಿಸ್ತೀನಿ ನೋಡಿ, ಫುಲ್ ಒಂದು ರೌಂಡ್ ಹಾಕ್ತೇನೆ ನೋಡಿ.